ಏನಕ್ಕ, ಏನು ಎಲ್ಲೂ ಹೋಗಿಲ್ವಾ?
ಅಯ್ಯೋ, ಎಲ್ಲೂ ಹೋಗಿಲ್ಲ ಕಂಚ ಅಂತಕ್ಕ. ಇವತ್ತು ಹಳಿ ಮಯ್ಯ ಫೋನ್ ಮಾಡಿತ್ತು. ಅದೇನೋ ಮನೆ ತಕ್ಕೆ ಜಲ್ಲಿ, ಸಿಮೆಂಟು, ಮಳ್ಳು ಎಲ್ಲ ತಂದು ಹಾಕ್ತೀವಿ, ಎಲ್ಲೂ ಹೋಗ್ಬೇಡಿ ಮನೆ ತವೀರಿ ಅಂದ್ಬಿಟ್ಟು, ಎಲ್ಲಿ ಹಾಕ್ಬೇಕು ಅಂತ ತೋರಿಸ್ಕೊಡಿರಿ, ಅಲ್ಲೇ ಇರಿ ಅಂದ್ಬಿಟ್ಟು ಫೋನ್ ಮಾಡಿತ್ತು ನಮ್ಮ ಕವಿತನ ಗಂಡ.
ಓ, ಪರವಾಗಿಲ್ವಲ್ಲ, ಏನು ಮನೆ ರೆಡಿ ಮಾಡಿಸ್ಕೊಟ್ಟಾರಂತೆ?
ಹ್ಞೂ, ಅದೇನೋ ಮಾಮೂಲಿ ಕೆಲಸ ಮಾಡ್ತಿತ್ತಂತಲ್ಲ ಮೊದಲು ಕಂಪ್ನಿಲಿ, ಅಲ್ಲೇನೋ ದುಡ್ಡು ಕೊಟ್ರಂತೆ ಬಿಟ್ಟಿದ್ಕೆ. ಅದೇ ಅಂತ ಮಾಡ್ದಾಗ ಗೊತ್ತಾ, ಅವ್ರು ಕೆಲಸ ಮಾಡೋಕೆ ದುಡ್ಡು ಕಟ್ ಮಾಡ್ಕೊಂಡಾರಂತಲ್ಲಕ್ಕ. ಅವೇನೋ ಹೇಳಕ್ಕೆ ಬಂದದ್ದು ನಮಗೆ, ಅದರಲ್ಲಿ ಅದೇನೋ ದುಡ್ಡು ಬತ್ತಂತೆ, ಅದಕ್ಕೆ ರೆಡಿ ಮಾಡಿಸ್ಕೊಡ್ತೀವಿ ಅಂದ್ಕೊಂಡು ಏನು ಫೋನ್ ಮಾಡಿದ್ರು. ರಾತ್ರಿ ಫೋನ್ ಮಾಡಿ ಅವ್ರ ಮಾವನ ಕೊಟ್ಟೆ ಮಾತಾಡ್ತು, ಬೀಗರು ಮಾತಾಡಿದ್ರು. ನಾವು ಎಲ್ಲ ಇವರು ಇವರು ನಿಮ್ಮ ಅಣ್ಣಂಗಂತೂ ಅಪ್ಪ ಅಮ್ಮನ ಗೊತ್ತಿಲ್ದಂಗೆ ಅವೆಲ್ಲ ಬೇಡ ಪಾಪ, ಅವ್ರಿಗನ್ನೇ ಮೋಸ ಮಾಡಬೇಡ್ದು ಅಂತ ಹಂಗಂದಿದ್ಕೆ ಇಲ್ಲೇ ಅಪ್ಪನೂ ಕೊಡ್ತೀನಿ ಮಾತಾಡಿ ಅಂದ್ಬಿಟ್ಟು ಅವ ಅಣ್ಣನ ಜೊತೆ ಮಾತಾಡಿದ್ರು ಮಾತ್ರ. ಅಯ್ಯೋ ದೇವ್ರಂತ ಮನ್ಸುಗಳು ಕನಕ ಜನಕಕ್ಕ, ಸುಮ್ಮನೆ ಹೇಳೋದಲ್ಲ, ಕೈ ಎತ್ತಿ ಮುಗಿಬೇಕು ಕನಕ ನಿನಗೆ, ನೀನು ತಾನೇ ತೋರಿದ್ದು.
ಅಯ್ಯೋ, ಯಾಕಂಗಂದಿಯ? ಸುಮ್ ಕುತ್ಕೋ. ಅಯ್ಯ, ನೀನು ಸರಿ ಕದ್ ಬಿಡುವಳ ಚೆನ್ನಾಗಂತೀಯ. ಅದೇ ಕಕ್ಕಂಗಂದಿಯ, ಏನು ಅವಳ ಅದೃಷ್ಟ ಚೆನ್ನಾಗಿತ್ತು ಅವಳ ಹಣೆ ಬರ. ಹಣೆ ಬರವಾಕ ಯಾರಿಂದನೂ ಬದಲಾಯಿಸಕ ಆಯ್ಕಿಲ್ಲ ಕನಕ, ಸರಿಯಾ? ಸುಮ್ಮನಿರು ನೀನು. ಅದೇ ಕಂಗಂದಿಯ ನೀನು? ಓ, ಪರವಾಗಿಲ್ಲ ಬಿಡು ನೀನುವೆ. ಯಾರಲ್ಲಿ ಯಾರು ಬರೆಯೋಕಾಯ್ಕಿಲ್ಲ ಕಣ ನಗಕ. ಏನೋ ಅವ್ರ ಹಣೆ ಬರದಲ್ಲಿ ತಂದಿದ್ನ ಅವ್ರು ಅನುಭವಿಸ್ಲೇಬೇಕು, ಒಳ್ಳೇದಾಲಿ ಕೆಟ್ಟದಾಲಿ, ಸರಿಯಾ?
ಏನ ಕನಕ, ನಿಜವಾಗ್ಲೂ ಯಾಕ ದೇವ್ರ ಅಣಗುವೆ ಏನೋ ಎಂತೋ ಬಡವ್ರ ಮನೆ ಮಗಳು ಅನ್ಕೊಂಡು ಎಷ್ಟು ಹೊಟ್ಟೆ ಉರ್ಸೋರೋ ಏನೋ ಅನ್ಕೊಂಡು ಅದೇ ಒಂದು ಯತ್ನೆ ಆಗಿತ್ತು ಕನಕ. ಎಂಥವ್ರು ಸಿಕ್ಕರೋ ಏನೋ ನನ್ನ ಮಗಳಿಗೆ, ನಾವು ಅನ್ಬೋಸ್ ನರ್ಕರೆ ಮಕ್ಕಳು ಅನ್ಬೋಸ್ಬೇಕು ಏನೋ ಅನ್ಕೊಂಡು ಒಸಿ ಯತ್ನೆ ಆಯ್ತಿತ್ತಿಲ್ಲ ಕನಕ. ನೀನು ಕೊಟ್ಟು ಮುಚ್ಕೊಂಡೇನು ಎಷ್ಟೋ ಸತಿ ನಿದ್ದೆ, ನಂಗೆ ನಿದ್ದೆ ಅನ್ನೋದೇ ಹೊಂಟೋಗಿತ್ತು ಕಣ ಜಕ್ಕ. ನನಗೆ ನಿದ್ದೆ ಅನ್ನೋದೇ ಹೊಂಟೋಗಿತ್ತು. ನನಗೆ ಎಷ್ಟು ಬೇಜಾರಾಗೋಗಿತ್ತು ಅಂದರೆ ಹೇಳಕ್ಕೆ ಅಸಾಧ್ಯ ಕನಕ. ಒಂದೊಂದು ಹೊತ್ತಲ್ಲಿ ಕುತ್ಕೊಂಡು ಅಷ್ಟೊಂದು ಯೋಚನೆ ಆಯ್ತಿತ್ತು. ನನ್ನ ಗಂಡ ನೋಡಿದ್ರೆ ಅವನು ಹಂಗೆ ಕೊಡ್ಬೇಕು ಹಂಗೆ ಮಲೆ ಆಗಿತ್ತಾನೆ. ಅಯ್ಯೋ ನನ್ನ ಮಗಿನ ನನಗೇನಾದ್ರು ಈಗೇನು ಕೂತು ಕೂತವೆ ಜೀವ ಹೋಯ್ತದೆ, ಮನೆ ಮನೆಗಿರತ್ತವೆ ಜೀವ ಹೋಯ್ತದೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು ಏನು ಅಂದ್ಕೊಂಡು ನಿಜವಾಗ್ಲೂ ಬೇಕಾ ನನ್ನ ಮಗಳಿಗೆ ದಿಕ್ಕೆಟ್ಟಂಗೆ ಆದಾಳ. ಇವತ್ತಿನ ಕಾಲದಲ್ಲಿ ಎಲ್ಲಿ ಹೋಗಿ ಒಂಟಿ ಹೆಣ್ಮಕ್ಳು ಬದುಕಕ್ಕಾಗದ ಏನು ಎಂತು ಅಂದ್ಕೊಂಡು ಬೆಚ್ಚಿಟ್ಟು ಬೆಳಗಾನ ನಿದ್ದೆನೇ ಬತ್ತಿತ್ತಿಲ್ಲ ಕಣ್ ಜಾನಕಕ್ಕ. ದೇವ್ರ ಹಣೆಗೂ ನೀನು ನಮ್ಮ ಮನೆ ದೇವ್ರ ನನಗೆ ಕನಕ. ಇವತ್ತು ಹೆಂಗಂತಿದಾನೋ ಯಾವತ್ತೂ ಆ ಇಸ್ಸಾಸ ನನ್ನ ಮನಸ್ಸಲ್ಲಿ ಇರ್ತದೆ ಕನಕ. ನೀನು ಒಳ್ಳೆ ಕಡೆ ತೋರಾಕ್ತೆ, ಒಳ್ಳೆ ಸಂಬಂಧ ತೋರಾಕ್ತೆ, ಕೈ ಎತ್ತು ಮುಗಿಬೇಕು ಕನಕ. ನಮ್ಮ ಹೊಟ್ಟೆವ್ರು ಹಂಗೆ ಅಂತಿದ್ರು, ಅಯ್ಯೋ ಎಂಥ ಒಳ್ಳೆ ಜನಗಳನ್ನ ತೋರಾಕೋದ್ರಲ್ಲೇ, ಅವು ಅಕ್ಕನ ಅಣ್ಣನೂ ನಾವು ಸಹಾಯ ಗಂಟ್ಲು ಮರಿಬೇಡ್ದು ನಾವು ಅಂದ್ಕೊಂಡು ಅಷ್ಟೊಂದು ಕೊಂಡಾಡ್ತಿತ್ತು ಕನಕ ನಿಮ್ಮ ಅಣ್ಣನವೇ.
ಆಯ್ತು ಸುಮ್ನಿರಕ, ಅದಕ್ಕೆ ಯಾಕಕ್ಕ? ಏನು ಧರ್ಮಕ್ಕೆ ಮಾಡಾರ, ಸುಮ್ನಿರಕ. ಅಷ್ಟು ಉದ್ದ ಬೆಳೆಸಿ ಅಷ್ಟು ಚೆನ್ನಾಗಿ ಸಾಕಿ ಸಲುವೆ ಕೊಟ್ಟಿಲ್ವ ಅವ್ರ ಮನೆಗೆ ಬೆಳಕು ಮಾಡಕ್ಕೆ? ಮಾಡ್ಲಿ ಸುಮ್ಕಿರು.
ಅದಕ್ಕೆ ಯಾಕ ಮನೆಗಿನೇನೂ ರೆಡಿ ಮಾಡಿಸ್ಬಿಡ್ಲಿ ಇವರು. ಮಾಡಿಸಿದ್ಮೇಲೆ ಅವನು ನಮ್ಮ ಹಿರಿಯನು ಸೈನ್ ಹಾಕ್ಬೇಕಲ್ಲ, ಇವ್ರಿಗೆ ಆಸ್ತಿ ಕೊಡ್ತೀವಿ ಅಂದ್ರು ಅವರು ಸೈನ್ ಹಾಕ್ಬೇಕು ಕನಕ.
ಹ್ಞೂ, ಅವನು ಹಾಕ್ಬೇಕು ಸುಮ್ಕಿರು ಸೈನ. ಹಂಗೇನದಕ್ಕ, ಅವನ ಹೆಸ್ರು ಮಾಡಿಸ್ಬೇಕು ಅಂದ್ರು ಇವಳು ಸೈನ್ ಹಾಕ್ಬೇಕು, ನಿನ್ನ ಮಗಳುವೆ. ನಿನ್ನ ಮಗಳ ಹೆಸ್ರಿಗೆ ಏನಾರು ಆಸ್ತಿ ಪಾಸ್ತಿ ಕೊಡ್ತೀವಿ ಅಂದ್ರು ಅವರು ಸೈನ್ ಹಾಕ್ಬೇಕು. ಒಪ್ಪರಕ್ಕ ನಿನ್ನ ಮಗಳು ನಿನ್ನ ಸೊಸುವೆ ಮೊದಲೇ ಆ ಥರ ಬುದ್ಧಿ ಕಲ್ತಿರೋರು.
ಅದೇ ಕೊಪ್ಪಕ್ಕಿಲ್ಲ ಅಂದಳು. ಮಾಡಿದ ನನ್ನ ಮಗಳ ಮದುವೆಗೆ ಎಷ್ಟು ಕೊಟ್ಟು ಎಷ್ಟು ಖರ್ಚು ಮಾಡಿ ಮಾಡಿದ್ರಲ್ಲ ನೀವು ಅಂತ ಕೇಳ್ತೀನಿ, ಕೇಳಷ್ಟಿಲ್ವಾ? ಅವ್ರ ಅಕ್ರ ಮಕ್ರ ಅಂದ್ರೆ ಯಾಕ ನೀನೇನಾರು ಅನ್ಕೋ ಸಮ ಪಾಲನೆ ಮಾಡ್ತೀನಿ ಕನಕ.
ತಕಳಿ ಇಬ್ರು ಸಮ ಸಮಾನಿ ಅಂತೀನಿ. ಮುಕ್ ಮುಕ್ಕಲ್ ಎಕರೆ ಬರ್ದು ಬಿಡ್ತೀನಿ ಇಬ್ರಿಗೂ. ಹಂಗೆ ಕೇಸ್ ಹಾಕ್ಬಿಟ್ಟು ತಕಳಿ ಅಂತೀನಿ.
ನೀನು ಅಂದ್ರ ತಾನೇ ಅವ್ರು ಬಂದಾರ, ಹೋಗು ಕೇಸ್ ಹಾಕೊಂಡ್ ತಕೊಳಕ್ಕೆ.
ಅಲ್ಲೇ ಮಾತಾಡ್ ಕೇಳ್ತೀನಿ, ಬಂದು ಸೈನ್ ಹಾಕೊಡ್ಲಾ, ನಿನ್ಗೊಂದು ಎಕರೆ ಈಗಲೇ ಬರ್ಸ್ಕೊಬಿಡು, ಊತ್ಕೊಳಕಾರು ಊದ್ಕೋ, ಇಲ್ದಾರು ಪಾಳ್ ಬಿಡಕ್ಕಾರು ಬಿಡು, ಇಲ್ಲ ನಾವು ಇರೋ ಗಂಟೆ ನಾವು ಉತ್ಕೊಂಡು ಬೆಳೆಸ್ ಮಾಡ್ಕೊತೀವಿ, ನಾವು ಸತ್ತಂತ ಕಾಲಕ್ಕೆ ನಿಮ್ಮ ಆಸೆ ನಿಮಗೆ, ಅವಳ ಆಸ್ತಿ ಅವಳಿಗೆ ಅಂದ್ಬಿಟ್ಟು ಹೇಳ್ತೀನಿ. ಓ ಇಷ್ಟೆಲ್ಲ ಮಾಡಿ ಪಾಪ ಈ ಪಾಟಿ ಖರ್ಚು ಮಾಡಿ ಮದುವೆ ಮಾಡ್ಕೊಂಡು ಈಗ ಮನೆ ರೆಡಿ ಮಾಡ್ಸೋಕ್ಕೆ ಯಾಕೆ 3-4 ಲಕ್ಷ ಇಲ್ದಾನೆ ಆಯ್ಕಿಲ್ಲ ಕನಕ ಮನೆ ರೆಡಿ ಮಾಡ್ಸೋಕ್ಕೆ. ಅವ್ರೇನು ಹೇಳ್ಬೇಕಾಗಿಲ್ಲ, ನಮ್ಗೆ ಗೊತ್ತಾಗಕ್ಕಿಲ್ವಾ?
ಅಯ್ಯೋ ಎಲ್ಲಿದ್ದಿ, ಸಾಕಾದದ, ಇನ್ನೂ ಜಾಸ್ತಿ ಆಯ್ತದೆ ಕನಕ.
ಮತ್ತೆ ಅವ್ರನ್ನ ಏನು ಮಾಡಿ ಮಾಡಿ ಅಂದ್ಬಿಟ್ಟು ಅಲ್ಲ ಕನಕ, ಅವರು ಪಾಪ ಒಳ್ಳೆತನ ನಾವು ದುರುಪಯೋಗ ಪಡ್ಸ್ಕೊಂಡು ಕುತ್ಕೊಳಕದ್ದಕ್ಕ ನನಗೆ ಭಾಳ ಬೇಜಾರು ಕನಕ. ನೀನು ಏನಾರು ಅನ್ಕೋ, ನನಗೆ ಭಾಳ ಬೇಜಾರು, ಹಂಗೆ ನಿಜವಾಗ್ಲೂ ಬೇಜಾರಾಯ್ತು ನನಗೆ ಕನಕ. ಅದೇನಂಗೆ ಪುಗ್ಸಟೆ ಅವ್ರ ಕೈಲಿ ಅವ್ರು ಮಾಡ್ತಾರೆ ಅಂದ್ಬಿಟ್ಟು ನಾವು ಅಷ್ಟೊಂದು ನಾವು ಮಾಡಿಸ್ಕೊಂಡ್ರೆ ನಾವು ಮನ್ಸ್ರದವಕ್ಕ.
ಅಯ್ಯೋ ಆಯ್ತು, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ, ಏನು ಹಾಕಿರ ಎಲ್ಲ ಒಳ್ಳೇದಾಯ್ತದೆ, ಯಾಕೆ ತಲೆಗೆಡ್ಸ್ಕೊಂಡು ದೂರ ಕಂಟ ಯತ್ನೆ ಮಾಡ್ಕೋಬೇಡ ನೀನು ಅಕ್ಕ.
ಏನು ಅಕ್ಕ, ಆ ದೇವರು ಭಗವಂತ ಒಂದು ಒಳ್ಳೆ ಕಡೆ ಸಂಬಂಧ ತೋರ್ದಾಕ ಅದೊಂದು ನೆಮ್ಮದಿ ಆಲಿ ಕನಕ. ಇದೊಂದು ಮನೆ ರೆಡಿ ಮಾಡಿಸ್ಬಿಟ್ರೆ ನಮ್ಗೊಂದು ಅರ್ಧ ಎಕರೆ ಬೆಣ್ಣೆ ಹೆಸ್ರಿಗೆ, ನಮ್ಮ ಎಣ್ಣೆ ಹೆಸ್ರು ಬರೀದ ನಮ್ಮ ಹಳ್ಳಿ ಮನೆ ಹೆಸ್ರಿಗೆ ಬರ್ಕೊಡ್ತೀವಿ ಕನಕ. ಈಗ ನನ್ನ ಮಗಳೇನಾರಿಯ ಈಗ ರೆಡಿ ಮಾಡ್ಸೋಕ್ಕೆ ದುಡ್ಡು ತತ್ತಿದ್ದಾಳೆ, ನನ್ನ ಹಳಿ ಮೈ ತಾನೆ, ನಾನು ಹಳಿ ಮೈನ ಹೆಸ್ರಿಗೆ ಮಾಡ್ತೀನಿ ಕನಕ.
ಅಯ್ಯೋ ಹಂಗೆ ಬೇಡ, ನಿನ್ನ ಮಗಳ ಹೆಸ್ರಿಗೆ ಮಾಡ್ಕೊಡು, ಮಾಡಿದೆ ಸುಮ್ಮನಿರು. ಈಗ ಏನವ್ರೇನು ಮಾಡ್ಕೊಡು, ಆಸ್ತಿ ಬೇಕು ಕೊಡಿ ಅಂತ ಕೇಳಿದಾರೆ ನಿನ್ನ, ಯಾಕೆ ಆ ಥರ ಮಾಡಿಯೇ? ಸುಮ್ಮನಿರು, ಎಲ್ಲ ಸರಿ ಆಯ್ತದೆ.
ಏನು ಅಕ್ಕ, ಒಂದು ಒಳ್ಳೇದೊಂದು ಆದ್ರೆ ಸಾಕು ಕನಕ. ಈಗ ಹೆಂಗಿದ್ದಾರೋ ಹಂಗಿರ್ಲಿ ಕನಕ, ಅವ್ರು ನಮಗೆ ಮಾಡಲಿ ಅಂತ ನಾವು ಅನ್ನಕ್ಕಿಲ್ಲ, ಆಸೆ ಮಾಡಕ್ಕಿಲ್ಲಕ್ಕ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಬಿಡ್ಲಿ ಕನಕ, ಅಷ್ಟೇ ಕೇಳ್ಕೊಳ್ಳೋದು.
ಅಯ್ಯೋ ಎಲ್ಲರೂ ಅಷ್ಟೇ ಆಸೆ ಮಾಡೋದು, ಸುಮ್ಮನಿರಕ್ಕ, ಅದೇ ಯಾಕೆ?
ಅದಕ್ಕೆ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿವೆ ಕಣವ, ಈಗ ಬಂದೆ.
ಓಹೋ ಚೆನ್ನಾಗಿದ್ಯವ? ಹ್ಞೂ ಚೆನ್ನಾಗಿವ್ನಿ ಅಕ್ಕ, ಚೆನ್ನಾಗಿದ್ದೀರಾ ನೀವು? ಹ್ಞೂ ಚೆನ್ನಾಗಿವಿ ಕಣವ.
ನಡಿ ನಡಿತಾ ಒಳಿಕೆ.
ಯಾರು ಅಕ್ಕ ಇವರು? ಯಾಕವ ನಾಗಕ್ಕನ್ ಮರ್ತ್ಬಿಟ್ಟ? ಓಹೋ ನಾಗಕ್ಕ, ನೀನ ಪ್ರಾರ್ಥನೆ ಮಾಡಕ್ಕಾಗಿವಲ್ಲಕ್ಕ, ಹಂಗಾಗೋಗಿದ್ದಿ. ಮದ್ವಾದಾಗ ನೋಡಿದ್ದು ಕನಕ, ಹೊಸಿ ಚೆನ್ನಾಗಿದ್ದ ನೀನು. ಅಯ್ಯೋ ಇದಕ್ಕೆ ಹಿಂಗಾಗಿದ್ದಿ? ಅಯ್ಯೋ ವಯಸ್ಸು ಅಲ್ಲೇ ಕುತ್ಕೊಂಡದವ ಮುಂದಕ್ಕೆ ಹೋಗ್ದಂಗೆ. ಹ್ಞೂ ಕೆಲಸ ಹೊಲ್ ಮನೆ ಕೆಲಸ ಕೆಲಸ ಪಲ್ಸಕ್ಕೆ ಹೋಯ್ತೀವಿ ಅಲ್ಲ. ಹ್ಞೂ ಸರಿ
ಬಾ ನಡಿ ಮಗ, ಒಳಕ್ ನಡಿ.
ಹಂಗಾರೆ ಅಶೋಕನ್ಗೆ ಕೊಟ್ಟಿರೋದು ನಿಮ್ಮ ಮಗಳನ್ನೇ ಕವಿತಾ? ಹ್ಞೂ ಕಣವ, ನಮ್ಮ ಮಗಳೇ. ಬಾ ಮನೆ ತಕ್ಕೆ. ಹ್ಞೂ ಬರ್ತೀನಿ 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 ಮನೆ ತಕ್ಕೆ. ಅದಕ್ಕೆ ಅಣ್ಣ ಇಲ್ಲದಕ್ಕೆ
ಪಾಲ್ ಹೋದ್ರು ಕಣವ. ನೀನು ಎಲ್ಲಿಂದ ಬರ್ತಾ ಇದ್ದಿ?
ನಾನು ಅಕ್ಕರ ಮನೆಯಿಂದನೇ ಬರ್ತೇವೆ, ನಾಲ್ಕೈದು ದಿವಸ ಆಯ್ತು ಅಲ್ಲಿ ಬಂದು ನೋಡಂಗಾಯ್ತು ಅಣ್ಣನು ನಿನ್ನುವೆ, ಅದಕ್ಕೆ ಬಂದೆ ಕಣದ್ಕೆ.
ಸರಿ ಬಂದ್ರೇನು ನಡಿ ಒಳಿಕೆ.
ಹಾಂ ಬರ್ತೀನಿ ಅದಕ್ಕೆ. ನಾಗಕ್ಕ ನಡೀರಿ ಮತ್ತೆ ನಿಮ್ಮ ಮನೆ ತಕ್ಕ ಹೋಗದ. ನಡಿಯವ ನಡಿಯವ ನಡಿ ಮನೆ ತಕ್ಕೆ. ಹಾಂ
ಅಯ್ಯೋ ನಡಿಲೆ ಮೊದಲು, ನಡಿ ಒಳಿಕೆ. ಕಾಪಿಯ ಗೀಪಿಯ ಕುಡಿದ್ಬಿಟ್ಟು ಕಡೆ ಮೇಲೆ ಹೋಗಕ್ಕಾಯ್ತದೆ.
ಇಲ್ಲಾಂದ್ರೆ ಆಮೇಲೆ ಬರ್ತೀವಿ ಬುಡಿ ಅದಕ್ಕೆ ನಾನುವೇ. ಹ್ಞೂ ಸರಿ ಕಣವ, ಹಾಗೆ ಮಾಡು. ಜಾನಕಕ್ಕ ಕರ್ಕ ಬಾ. ಕಾಪಿಗೆ ಏನ ಸಕ್ಕರೆ ಟೀ ಪುಡಿ ಹಾಲು ಅಂತ ಮಡಗಿರ್ತೀನಿ.
ಆಯ್ತು ಹೋಗು, ಇಲ್ಲಿ ಕುಡಿಯಕ್ಕಿಲ್ವ? ಅಲ್ಲಿ ಬೇರೆ ಮುಡುಗ್ದಾರೇನು? ಹೋಗು, ಇಲ್ಲಿ ಇಲ್ಲ ಅಂದ್ರೇನು ಅಲ್ಲಾದ್ರೇನು?
ಅಯ್ಯೋ ಸುಮ್ಮನೆ ಅದೇ ಕಂಗಂದಿ, ಸುಮ್ಕಿರು ಮಡಗಿ ಕೊಡ್ತೀನಿ.
ಸರಿ ಕನಕ ಆಯ್ತು.
ಅಯ್ಯೋ ಅದಕ್ಕೆ ನಿಜವಾಗ್ಲೂ ನೀವು ಮಾತಾಡ್ಸಿರೋ ಇಲ್ವೋ ಅನ್ಕೊಂಡಿದ್ದೆ ಕಣದ್ಕೆ.
ನಿಜವಾಗ್ಲೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೇನೋ ಅನ್ಕೊಂಡಿದ್ದೆ. ಯಾರನ್ನೂ ಮನ್ಸಲ್ಲಿ ಮಡಿಕೊಂಡಿಲ್ವಲ್ಲ ನೀವು?
ಅದಕ್ಕವ ಮನ್ಸಲ್ಲಿ ಮಡಿಕೊಂಡು ಎಂಥ ಸಂಸಾರದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಅದನ್ನೇ ನೆನ್ಸ್ಕೊ ಕೂತ್ಕೊಳಕ್ಕಾಗದ. ನೀನು ಒಂದು ಮಾತಂದೆ, ನಾನು ಒಂದು ಮಾತಂದೆ, ಮುಗೀತು ಅಲ್ಲಿಗೆ. ಅದಕ್ಕೆ ತಲೆಗೆಡ್ಸ್ಕೋಬೇಕು. ಸರಿ ಬಿಡು ನೀನು ಯಾವಕ್ಕೆಲ್ಲವ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು ಕಣ್ಮಗ. ನೀನು ಏನಾರು ಅನ್ಕೋ, ನಾನು ಯಾವ ವಿಷಯನೂ ಮನ್ಸಲ್ಲಿ ಮಡಿಕೊಳಕ್ಕಿಲ್ಲ, ಮನ್ಸಲ್ಲಿ ಮಡಿಕೊಳಕ್ಕೂ ಇಲ್ಲ, ನಾನು ಕೊರ್ಗೋಕ್ಕೂ ಇಲ್ಲ. ನೀನು ಏನಾರು ಅನ್ಕೊಬಿಡು. ಅದೇ ಕೊರ್ಗಿ ಏನು ಬತ್ತಿತ್ತು, ಮನ್ಸಲ್ಲಿ ಮಡಿಕೊಂಡು ಯತ್ನೆ ಮಾಡಿದ್ರೆ ಸರ್ ಬಂದದ. ಇನ್ನೇನು ಐಕ್ಳು ಚೆನ್ನಾಗಿದ್ದಾವ?
ಹ್ಞೂ ಚೆನ್ನಾಗವ್ರೆ ಕಣದ್ಕೆ, ಚೆನ್ನಾಗವ್ರೆ. ನಾನುವೇ ಒಂದು 5-6 ದಿವಸ ಆಯಿತು KR ನಗರಕ್ಕೆ ಮದುವೆಗೆ ಬಂದಿದ್ರು, ಅಶೋಕ್ನುವೇ ವೆಣ್ಕವಿತ್ನುವೇ. ಅದಕ್ಕೆ ಅವನು ಏನು ಮಾಡ್ರು ಬಿಡ್ನಿಲ್ಲ. ಬಾ ಚಿಕ್ಕವ ಬಾ ಚಿಕ್ಕವ, ಯಾಕೆ ಬಂದೆ ನನ್ನ ಮದುವೆಗೂ ಬರ್ನಿವಲ್ಲ, ಬಾ ಬಾ ಅನ್ಕೊಂಡು ಏನು ಆ ಪಾಟಿ ಹಿಂಸೆ ಮಾಡ್ಕೊಂಡು ಕರ್ಕೊಬತ್ತು. ಅಯ್ಯೋ ನೋಡು ನಮ್ಮ ಚಿಕ್ಕವ ಇಷ್ಟೊಂದು ದುರಂಕಾರ ಆಡ್ತಾಳ, ಈ ಪಾಟಿ ಹಿಂಸೆ ಮಾಡಿದ್ರು ಬರ್ನಿವಲ್ಲ ಅನ್ಕತ್ತಾನೆ ಅಂದ್ಬಿಟ್ಟು ಬಂದೆ ಕಣದ್ಕೆ. 5-6 ದಿವಸದಿಂದ ಅಲ್ಲಿದ್ದೆ. ಯಾಕೋ ಅಣ್ಣನು ನಿಮ್ಮನ್ನೂ ಭಾಳ ನೋಡಂಗಾಗೋಯ್ತು, ಅದಕ್ಕೆ ನೋಡ್ಕೊಂಡು ಹೋಗೋದ ಅನ್ಕ ಬಂದೆ ಕಣದ್ಕೆ.
ಅಯ್ಯೋ ಬಂದ್ರೇನು ಸುಮ್ಮನಿರು, ಬಂದ್ರೇನು ಸುಮ್ಕಿರವ. ಅಯ್ಯೋ ಬರಬೇಡ್ದು ಅಂತ ಇದ್ದದ. ಅದಕ್ಕೆ ಹಂಗಂದಿಯೇ. ನಡಿ ಆಯ್ತು ಒಳಿಕೆ ಎದ್ ನಡಿ, ಬಿಸಿ ಅಡ್ಗೆ ಆಗದೆ ಊಟ ಮಾಡುವೆ.
ಹೊರಗ ನಾಷ್ಟ ಮಾಡ್ಕೊ ಬಂದೆ ಕಣದ್ಕೆ.
ಸಿಕ್ಕಿಲ್ಲ ನಡಿ, ಒಂಚೂರು ಕಾಪಿ ಮಡಿ ಕೊಟ್ಟನು.
ಸರಿ ಅದಕ್ಕೆ ಬನ್ನಿ ಆಯಿತು ಮಡ್ಗಿವ್ರಂತೆ. ಅಣ್ಣ ಅಣ್ಣ ಎಷ್ಟೊತ್ತಿಗೆ ಬಂದಕ್ಕೆ?
ಇನ್ನೇನೋ ಬರ್ತದೆ ಕತ್ ನಡಿಯವ. ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.